ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ನಮ್ಮ ಭಾರತವು ಒಂದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಆಡಳಿತವು ಮೂರು ಮುಖ್ಯ ಅಂಗಗಳಿಂದ ನಡೆದುಸುತ್ತಿರುವುದು: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಶಾಸಕಾಂಗವು ಕಾನೂನುಗಳನ್ನು ತಯಾರಿಸುವ ಅಂಗ. ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು ಇಲ್ಲಿ ಕಾನೂನು ರೂಪಿಸುತ್ತಾರೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಜನರು ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸುತ್ತಾರೆ. ಕಾರ್ಯಾಂಗವು ಕಾನೂನುಗಳನ್ನು ಜಾರಿಗೆ ತರುತ್ತದೆ. ಇದರ ಮುಖ್ಯಸ್ಥರು ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಸಚಿವರು. ಕಾರ್ಯನಿರ್ವಾಹಕರು ಜನ ಸೇವೆಗಾಗಿ ಹಲವಾರು ಕೆಲಸಗಳನ್ನು ನಿರ್ವಹಿಸುತ್ತಾರೆ. ನ್ಯಾಯಾಂಗವು ನ್ಯಾಯ ಒದಗಿಸುವ ಅಂಗ. ಇದು ಕಾನೂನು ಉಲ್ಲಂಘನೆಗಳ ಮೇಲೆ ತೀರ್ಪು ನೀಡುತ್ತದೆ. ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ನ್ಯಾಯ ತೀರ್ಪು ನೀಡುತ್ತಾರೆ. ಈ ಮೂರು ಅಂಗಗಳು ಸಹಕಾರದಿಂದ ಕೆಲಸ ಮಾಡಿದಾಗ ದೇಶವು ಶಿಸ್ತಿನಿಂದ ಮತ್ತು ನ್ಯಾಯದಿಂದ ನಡೆಯುತ್ತದೆ. ನೀವು ಕೂಡ ಮುಂದಿನ ಶಾಸಕರು, ಅಧಿಕಾರಿ ಅಥವಾ ನ್ಯಾಯಾಧೀಶರಾಗಬಹುದು. ಇಂದಿನಿಂದಲೇ ಕಲಿಯಿರಿ, ಬೆಳೆಯಿರಿ. ಮಕ್ಕಳೇ, ಆಡಳಿತದ ಈ ಮೂರು ಅಂಗಗಳನ್ನು ಅರ್ಥಮಾಡಿಕೊಂಡು ಉತ್ತಮ ನಾಗರಿಕರಾಗೋಣ.